ನಿಮ್ಮ ಮೊದಲ ಪ್ರಶ್ನೆ, ಸೊಳ್ಳೆಯ ಬಾಯಲ್ಲಿ ಎಷ್ಟು ಹಲ್ಲುಗಳು ಇರುತ್ತವೆ? ಆಪ್ಷನ್ಸ್ ಎ ಹದಿನೈದು ಹಲ್ಲುಗಳು, ಬಿ ಹತ್ತು ಹಲ್ಲುಗಳು, ಸಿ ನಲವತ್ತೇಳು ಹಲ್ಲುಗಳು ಮತ್ತು ಡಿ ಮೂವತ್ತೈದು ಹಲ್ಲುಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ನಲವತ್ತೇಳು ಹಲ್ಲುಗಳು. ಸೊಳ್ಳೆಯ ಬಾಯಲ್ಲಿ ಸರಾಸರಿ ನಲವತ್ತೇಳು ಹಲ್ಲುಗಳು ಇರುತ್ತವೆ. ಪ್ರಶ್ನೆ ಎರಡು, ಲಿಪ್ಸ್ಟಿಕ್ನಲ್ಲಿ ಯಾವ ಪ್ರಾಣಿಯ ಮಾಂಸ ಬಳಸಲಾಗುತ್ತದೆ? ಆಪ್ಷನ್ಸ್ ಎ ಕುದುರೆ, ಬಿ ಹಂದಿ, ಸಿ ಕೋಳಿ ಮತ್ತು ಡಿ ಬೆಕ್ಕು. ಸರಿಯಾದ ಉತ್ತರ ಆಪ್ಷನ್ ಎ ಕುದುರೆ. ಲಿಪ್ಸ್ಟಿಕ್ನಲ್ಲಿ ಕುದುರೆಯ ಮಾಂಸವನ್ನು ಬಳಸಲಾಗುತ್ತದೆ. ಪ್ರಶ್ನೆ ಮೂರು, ತಿಂಗಳುಗಟ್ಟಲೆ ಒಂದೇ ಸಮನೆ ನಿದ್ದೆ ಮಾಡದಿದ್ದರೆ ಏನಾಗುತ್ತದೆ? ಆಪ್ಷನ್ಸ್ ಎ ಹುಚ್ಚರಾಗುತ್ತಾರೆ, ಬಿ ಸಾಯುತ್ತಾರೆ, ಸಿ ಕೋಮಾ ಹೋಗುವರು ಮತ್ತು ಡಿ ಹೃದಯಾಘಾತವಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸಾಯುತ್ತಾರೆ. ತಿಂಗಳುಗಟ್ಟಲೆ ಒಂದೇ ಸಮನೆ ನೀವು ನಿದ್ದೆ ಮಾಡದಿದ್ದರೆ ಸಾಯುವ ಸಂಭವ ಹೆಚ್ಚಾಗುತ್ತದೆ ಅಥವಾ ಸಾಯಬಹುದು. ಪ್ರಶ್ನೆ ನಾಲ್ಕು, ಭಾರತದ ಕೋಹಿನೂರ್ ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? Options A Andhra Pradesh, B Delhi, C Kerala ಮತ್ತು ಡಿ ರಾಜಸ್ಥಾನ. ಸರಿಯಾದ ಉತ್ತರ ಆಪ್ಷನ್ ಎ ಆಂಧ್ರ ಪ್ರದೇಶ. ಭಾರತದ ಕೋಹಿನೂರ್ ಎಂದು ಆಂಧ್ರ ಪ್ರದೇಶವನ್ನು ಕರೆಯಲಾಗುತ್ತದೆ. ಪ್ರಶ್ನೆ ಐದು, ಭಾರತೀಯರ ರಾಷ್ಟ್ರೀಯ ವಾಕ್ಯ ಯಾವುದಾಗಿದೆ? Options A Vande Mataram, B Jai Kisan, C Jai Jawan ಮತ್ತು ಡಿ ಸತ್ಯಮೇವ ಜಯತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸತ್ಯಮೇವ ಜಯತೆ. ಭಾರತೀಯರ ರಾಷ್ಟ್ರೀಯ ವಾಕ್ಯ ಸತ್ಯಮೇವ ಜಯತೆ ಆಗಿದೆ. ಪ್ರಶ್ನೆ ಆರು, ಆರಿಸಿದರೂ ಆರದ ಬರ್ತ್ಡೇ ಕ್ಯಾಂಡಲ್ಗೆ ಕಾರಣವೇನು? Options A potassium, B carbohydrate, C magnesium ಮತ್ತು ಡಿ ಆಕ್ಸಿಜನ್. ಸರಿಯಾದ ಉತ್ತರ ಆಪ್ಷನ್ ಸಿ ಮೆಗ್ನೀಷಿಯಂ. ಆರಿಸಿದರೂ ಆರದ ಬರ್ತ್ಡೇ ಕ್ಯಾಂಡಲ್ ಒಳಗೆ ಮೆಗ್ನೀಷಿಯಂ ಬೆರೆಸುವುದರಿಂದ ಅದು ಆರಿಸಿದರೂ ಆರುವುದಿಲ್ಲ. ಪ್ರಶ್ನೆ ಏಳು, ಭಾರತದ ಶ್ರೀಮಂತ ರಾಜ್ಯ ಯಾವುದಾಗಿದೆ? Options A Karnataka, B Kolkata, C Delhi ಮತ್ತು ಡಿ ಮಹಾರಾಷ್ಟ್ರ.
ಸರಿಯಾದ ಉತ್ತರ ಆಪ್ಷನ್ ಡಿ ಮಹಾರಾಷ್ಟ್ರ. ಭಾರತದ ಶ್ರೀಮಂತ ರಾಜ್ಯ ಮಹಾರಾಷ್ಟ್ರ ಎಂದು ಪ್ರಸ್ತುತ ಗುರುತಿಸಲಾಗಿದೆ. ಪ್ರಶ್ನೆ ಎಂಟು, ಯೌವ್ವನ ಹೆಚ್ಚಿಸಲು ಇದನ್ನು ತಿನ್ನಬೇಕಾಗುತ್ತದೆ. ಆಪ್ಷನ್ಸ್ ಎ ನಿಂಬೆ, ಬಿ ಮೊಸರು, ಸಿ ಕ್ಯಾರೆಟ್ ಮತ್ತು ಡಿ ಗೆಡ್ಡೆಕೋಸು. ಸರಿಯಾದ ಉತ್ತರ ಆಪ್ಷನ್ ಬಿ ಮೊಸರು. ಯೌವನವನ್ನು ಹೆಚ್ಚಿಸಲು ಮೊಸರನ್ನು ಪ್ರತಿದಿನ ಸ್ವಲ್ಪವಾದರೂ ತಿನ್ನುವುದರಿಂದ ಅದು ಯೌವನ ಹೆಚ್ಚಲು ಸಹಕಾರಿಯಾಗುತ್ತದೆ. ಪ್ರಶ್ನೆ ಒಂಬತ್ತು, ಯಾವ ಅವಧಿಯಲ್ಲಿ ಅಥವಾ ಕಾಲದಲ್ಲಿ ಕೂದಲು ಹೆಚ್ಚು ಬೆಳೆಯುತ್ತದೆ? ಆಪ್ಷನ್ಸ್ ಎ ಚಳಿಗಾಲ, ಬಿ ಯಾವುದೂ ಅಲ್ಲ, ಸಿ ಮಳೆಗಾಲ ಮತ್ತು ಡಿ ಬೇಸಿಗೆ ಕಾಲ. ಸರಿಯಾದ ಉತ್ತರ ಆಪ್ಷನ್ ಡಿ ಬೇಸಿಗೆ ಕಾಲ. ಬೇಸಿಗೆ ಕಾಲದಲ್ಲಿ ಕೂದಲು ಹೆಚ್ಚು ಬೆಳೆಯಲು ಆ ಕಾಲವು ಸಹಕಾರಿಯಾಗುತ್ತದೆ. ಪ್ರಶ್ನೆ ಹತ್ತು, ಗರ್ಭಿಣಿಯರು ಯಾವ ಹಣ್ಣು ತಿನ್ನುವುದು ಒಳ್ಳೆಯದಲ್ಲ? ಆಪ್ಷನ್ಸ್ ಎ ಅನಾನಸ್, ಬಿ ಮೋಸಂಬಿ, ಸಿ ಸೇಬು ಮತ್ತು ಡಿ ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಎ ಅನಾನಸ್. ಗರ್ಭಿಣಿಯರು ಅನಾನಸ್ ಹಣ್ಣನ್ನು ತಿನ್ನುವುದು ಒಳ್ಳೆಯದಲ್ಲ.